ಎಲ್ಲರಿಗೂ ನಮಸ್ಕಾರ ಆತ್ಮೀಯರೇ. 6ನೇ ತರಗತಿಯ ವಿಜ್ಞಾನ ಭಾಗ 2ರ ಅಧ್ಯಾಯ 10, ಜೀವಿಗಳು ಅವುಗಳ ಗುಣಲಕ್ಷಣಗಳ ಅನ್ವೇಷಣೆ. ನಮ್ಮ ಕಲಿಕೆ ವಿಸ್ತರಿಸಿಕೊಳ್ಳೋಣ. ಮೊದಲನೇ ಪ್ರಶ್ನೆ ನೋಡಿ, ಸಸ್ಯಗಳು ಮತ್ತು ಪ್ರಾಣಿಗಳ ಜೀವನ ಚಕ್ರಗಳಲ್ಲಿನ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳನ್ನು ಮಾಡಿ ಅಂತಂದರು. ಮೊದಲಿಗೆ ಸಸ್ಯಗಳು ಮತ್ತು ಪ್ರಾಣಿಗಳ ಜೀವನ ಚಕ್ರಗಳನ್ನು ಹೋಲಿಕೆಗಳನ್ನು ನೋಡೋಣ. ಸಸ್ಯಗಳು ಮತ್ತು ಪ್ರಾಣಿಗಳು ಹುಟ್ಟು ಮತ್ತು ಸಾವನ್ನು ಹೊಂದಿರ್ತವೆ. ಹೌದು, ಪ್ರತಿಯೊಂದು ಸಸ್ಯವೂ ಕೂಡ ಹುಟ್ಟು ಮತ್ತು ಸಾವನ್ನು ಹೊಂದಿವೆ. ಎರಡೂ ಬೆಳೆದು ಪ್ರೌಢ ಹಂತ ತಲುಪುತ್ತವೆ. ಎರಡೂ ಕೂಡ ಉಸಿರಾಡುತ್ತವೆ. ಎರಡೂ ಆಹಾರವನ್ನು ಸೇವಿಸುತ್ತವೆ ಮತ್ತು ವಿಸರ್ಜಿಸುತ್ತವೆ. ಸಂತಾನೋತ್ಪತ್ತಿಯನ್ನು ಕೂಡ ಮಾಡುತ್ತವೆ. ಇವು ಸಸ್ಯ ಮತ್ತು ಪ್ರಾಣಿಗಳಲ್ಲಿನ ಹೋಲಿಕೆಗಳನ್ನು ನೋಡಿದರೆ, ಇನ್ನು ವ್ಯತ್ಯಾಸವನ್ನು ನಾವು ನೋಡಬೇಕಾದಾಗ ಸಸ್ಯಗಳಲ್ಲಿರುವಂಥದ್ದು ವ್ಯತ್ಯಾಸಗಳು ಮತ್ತು ಪ್ರಾಣಿಗಳಲ್ಲಿರುವಂಥ ವ್ಯತ್ಯಾಸಗಳು. ಮೊದಲು ಸಸ್ಯಗಳಲ್ಲಿರುವಂಥ ವ್ಯತ್ಯಾಸ ನೋಡ್ರಿ, ಸಸ್ಯಗಳು ಚಲಿಸುವುದಿಲ್ಲ, ಪ್ರಾಣಿ ಏನು ಮಾಡ್ತಾವು? ಚಲಿಸ್ತವು. ಸಸ್ಯಗಳು ಇವು ಹಸಿರಾಗಿದ್ದು ಪತ್ರಹರಿತನ್ನು ಹೊಂದಿದ್ದವು, ಇವು ಹಸಿರಾಗಿಲ್ಲ, ಪತ್ರಹರಿತವನ್ನು ಕೂಡ ಹೊಂದಿಲ್ಲ. ಇನ್ನು ಮೂರನೇದ ನೋಡ್ಬೇಕಾಗ ಆಹಾರವನ್ನು ತಯಾರಿಸ್ತವು. ಸಸ್ಯಗಳು ತಮ್ಮನ್ನು ತಾವೇ ತಯಾರಿಸ್ತವು. ಪ್ರಾಣಿಗಳು ಆಹಾರವನ್ನು ತಯಾರಿಸುವುದಿಲ್ಲ, ಆಹಾರಕ್ಕಾಗಿ ಸಸ್ಯಗಳನ್ನು ಅವಲಂಬಿಸಿ ಮತ್ತು ಪ್ರಾಣಿಗಳನ್ನು ಕೂಡ ಅವಲಂಬಿಸವು. ಆಕ್ಸಿಜನ್ನ ಉತ್ಪಾದಿಸವು, ಸಸ್ಯಗಳು ಆಕ್ಸಿಜನ್ನ ಉತ್ಪಾದಿಸ್ತವು, ಆದರೆ ಪ್ರಾಣಿಗಳು ಆಕ್ಸಿಜನ್ ಉತ್ಪಾದಿಸುವುದಿಲ್ಲ. ಸಸ್ಯಗಳು ಬಿಡುಗಡೆ ಮಾಡಿರುವಂಥ ಆಕ್ಸಿಜನ್ ಉಪಯೋಗಿಸಿಕೊಂಡು ಕಾರ್ಬನ್ ಡೈಆಕ್ಸೈಡ್ನ ಹೊರಗಾಗ್ತವು. ಅದೇ ರೀತಿ ಸಸ್ಯಗಳು ಸ್ವಪೋಷಕಗಳಾಗ್ಯವು, ಅಂದ್ರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತವು. ಪ್ರಾಣಿಗಳು ಪರಪೋಷಕಗಳು, ಯಾಕಂತಂದ್ರೆ ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳಾಗಿರ್ಬೋದು ಮತ್ತು ಸಸ್ಯಗಳನ್ನ ಅವಲಂಬಿಸಿದ್ದಾವೆ. ಹಾಗಾಗಿ ಪ್ರಾಣಿಗಳನ್ನು ಪರಪೋಷಕಗಳು ಅಂತೇಳಿ ಹೇಳಲಾಗುತ್ತದೆ. ಮುಂದಿನ ಪುಟದಲ್ಲಿರುವ ಕೋಷ್ಟಕವು ಕೆಲವು ಅಂಕಿ ಅಂಶಗಳನ್ನು ತೋರಿಸುತ್ತದೆ. ಅವುಗಳನ್ನು ಅಧ್ಯಯನ ಮಾಡಿ ಮತ್ತು ಎರಡನೇ ಮತ್ತು ಮೂರನೇ ಕಂಬ ಸಾಲಿನಲ್ಲಿ ನೀಡಲಾದ ಪರಿಸ್ಥಿತಿಗಳಿಗೆ ಸೂಕ್ತ ಉದಾಹರಣೆಗಳನ್ನು ಕಂಡುಕೊಳ್ಳಲು ಪ್ರಯತ್ನಿಸಿ. ಕೆಳಗೆ ನೀಡಲಾದ ಯಾವುದೇ ಪರಿಸ್ಥಿತಿಗಳಿಗೆ ಉದಾಹರಣೆ ನೀಡಲು ಸಾಧ್ಯವಿಲ್ಲದ ಕಾರಣ ಕೊಡಿ ಅಂದರು. ಇಲ್ಲಿ ನೋಡಿ, ಮೊದಲಿಗೆ ಒಂದೇದು ನೋಡ್ರಿ, ಇಲ್ಲ ಇಲ್ಲ ಅಂದರು. ಇದು ಬೆಳೆಯುತ್ತೆಯೇ, ಇದು ಉಸಿರಾಡುತ್ತದೆ, ಉದಾಹರಣೆ ಶರ ಬರೆದ. ಮೊದಲೇದು ಒಂದೇದು ನೋಡ್ರಿ, ಇಲ್ಲ, ಇದು ಬೆಳೆಯುವುದಿಲ್ಲ, ಇದು ಉಸಿರಾಡುತ್ತದೆ, ಇಲ್ಲ. ಇದಕ್ಕೆ ಉದಾಹರಣೆ ಯಾವುದಂದ್ರೆ ಕಲ್ಲು. ಇದಕ್ಕೆ ಶರ ಏನು ಬರೆಯುವುದು? ನಿರ್ಜೀವಿ ವಸ್ತು. ಎರಡನೇದು ಇದು ಬೆಳೆಯುತ್ತದೆ, ಇಲ್ಲ ಅಂತೇಳಿ ಬರೆದರು. ಇದು ಉಸಿರಾಡುತ್ತದೆ, ಹೌದು. ಯಾವುದು? ವೈರಸ್ಗಳು. ವೈರಸ್ ಅನ್ಯ ಜೀವಿಯ ದೇಹದಲ್ಲಿ ಉಸಿರಾಡುತ್ತವು. ಹಾಗಾಗಿ ನೋಡ್ರಿ, ಹೌದು, ಇದು ಬೆಳೆಯುತ್ತದೆ, ಹೌದು, ಇದು ಉಸಿರಾಡುತ್ತದೆ, ಇಲ್ಲ. ಯಾವುದಂತಂದ್ರೆ ಹಿಮಗಡ್ಡೆಗಳು ಚಳಿಗಾಲದಲ್ಲಿ ಬೆಳೆಯುತ್ತವೆ, ಆದರೆ ಉಸಿರಾಡುವುದಿಲ್ಲ. ಇದು ಬೆಳೆಯುತ್ತದೆ, ಹೌದು, ಇದು ಉಸಿರಾಡುತ್ತದೆ, ಹೌದು. ಉದಾಹರಣೆ ಸಸ್ಯಗಳು, ಪ್ರಾಣಿಗಳು ಬೆಳೆಯುತ್ತವೆ ಮತ್ತು ಉಸಿರಾಡುತ್ತವೆ. ಪ್ರಶ್ನೆ ಮೂರನ್ನ ನೋಡ್ರಿ. ಮೂರನೇ ಪ್ರಶ್ನೆಯನ್ನು ನೋಡಿ, ಬೀಜ ಮೊಳೆಯಲು ವಿಭಿನ್ನ ಪರಿಸ್ಥಿತಿಗಳು ಬೇಕಾಗುತ್ತವೆ ಎಂದು ನೀವು ಕಲಿತಿದ್ದೀರಿ. ಧಾನ್ಯಗಳು ಮತ್ತು ಬೇಳೆಕಾಳುಗಳ ಸೂಕ್ತ ಸಂಗ್ರಹಣೆಗಾಗಿ ನಾವು ಈ ಜ್ಞಾನವನ್ನು ಹೇಗೆ ಬಳಸಬಹುದು? ಬೀಜ ಮೊಳಕೆಯೊಡೆಯಲು ನೀರು, ಗಾಳಿ, ಸೂಕ್ತ ಬೆಳಕು ಮತ್ತು ಅವು ಬೆಳೆಯಲು ಮಣ್ಣು ಇವು ಬೇಕಾಗುತ್ತವೆ. ಆದ್ದರಿಂದ ನಾವು ಅವುಗಳನ್ನು ಅಂದರೆ ಬೀಜ, ಧಾನ್ಯಗಳು, ಗಾಳಿ, ತೇವಾಂಶ, ನೀರು, ಮಣ್ಣಿನ ಸಂಪರ್ಕಕ್ಕೆ ಬರದಂತೆ ಸಂಗ್ರಾಹಕಗಳಲ್ಲಿ ಸಂಗ್ರಹಿಸಬೇಕು. ಇದರಿಂದ ನಾವು ಧಾನ್ಯಗಳನ್ನು ಹೆಚ್ಚಿನ ಕಾಲದವರೆಗೆ ಸಂಗ್ರಹಿಸಲಬಹುದು.
ಪ್ರಶ್ನೆ 4, ಗೊದಮೊಟ್ಟೆಗಳಲ್ಲಿ ಬಾಲವಿದೆ ಆದರೆ ಅದು ಕಪ್ಪೆಯಾಗಿ ಬೆಳೆದಂತೆ ಕಣ್ಮರೆಯಾಗುತ್ತದೆ. ಗೊದಮೊಟ್ಟೆ ಹಂತದಲ್ಲಿ ಬಾಲವನ್ನು ಹೊಂದುವ ಪ್ರಯೋಜನವೇನು ಅಂತ ಹೇಳಿ ಕೇಳಿದ್ದಾರೆ. ಗೊದಮೊಟ್ಟೆ ಹಂತದಲ್ಲಿ ಕಪ್ಪೆಯು ನೀರಿನಲ್ಲಿ ಇರುತ್ತದೆ ಮತ್ತು ಅದಕ್ಕೆ ಕಾಲುಗಳು ಇನ್ನೂ ಬೆಳೆದಿರುವುದಿಲ್ಲ. ಹಾಗಾಗಿ ಅದು ಕಾಲುಗಳು ಸಂಪೂರ್ಣವಾಗಿ ಬೆಳೆಯುವವರೆಗೆ ಅದು ನೀರಿನಲ್ಲಿರಬೇಕಾಗುತ್ತಿರ್ತದೆ. ಆಗ ನೀರಿನಲ್ಲಿ ಈಜಲು ಬಾಲವು ಸಹಾಯ ಮಾಡುತ್ತದೆ. ಹಾಗಾಗಿ ಗೊದಮೊಟ್ಟೆಗಳಲ್ಲಿ ಬಾಲವಿದೆ ಅಂತೇಳಿ ಹೇಳ್ಬೋದು. ಇದರಿಂದ ಗೊದಮೊಟ್ಟೆ ಹಂತದಲ್ಲಿ ಬಾಲವನ್ನು ಹೊಂದುವಂಥ ಇದು ಒಂದು ಪ್ರಯೋಜನವಾಗಿದೆ. ಪ್ರಶ್ನೆ ಸಂಖ್ಯೆ 5, ಮರದ ದಿಮ್ಮಿ ಚಲಿಸಲು ಸಾಧ್ಯವಿಲ್ಲದ ಕಾರಣ ಅದು ನಿರ್ಜೀವವಾಗಿದೆ ಎಂದು ಚರಣ್ ಹೇಳುತ್ತಾನೆ. ಮರದಿಂದ ದಿಮ್ಮಿಯಿಂದ ಅದು ಜೀವಂತವಾಗಿದೆ ಎಂದು ಚಾರು ತಿಳಿಸಿ ಹೇಳುತ್ತಾಳೆ. ಚರಣ್ ಮತ್ತು ಚಾರು ನೀಡಿದ ಎರಡು ಹೇಳಿಕೆಗಳ ಪರವಾಗಿ ಅಥವಾ ವಿರುದ್ಧವಾಗಿ ನಿಮ್ಮ ವಾದವನ್ನು ಮಂಡಿಸಿ ಎಂದರು ನೋಡ್ರಿ. ಚರಣ್ ಮತ್ತು ಚಾರು ಇಬ್ಬರ ಹೇಳಿಕೆಗಳು ತಪ್ಪು. ಏಕೆಂದರೆ ಕೇವಲ ಚಲಿಸದ ಕಾರಣ ನಿರ್ಜೀವಿ ಎಂದಲ್ಲ. ಸಸ್ಯಗಳು ಚಲಿಸುವುದಿಲ್ಲ, ಆದರೆ ಸಜೀವಿಗಳು. ಮರದ ದಿಮ್ಮಿಯನ್ನು ಮರದಿಂದ ಕಡಿದು ಹಾಕಿದಲ್ಲಿ ಅದು ನಿರ್ಜೀವವಾಗಿದೆ. ಆದ್ದರಿಂದ ಇಬ್ಬರ ಹೇಳಿಕೆಗಳು ಕೂಡ ತಪ್ಪಂತ ಹೇಳಲಾಗುತ್ತದೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ 6 ನೋಡ್ರಿ. ಸೊಳ್ಳೆ ಮತ್ತು ಕಪ್ಪೆಯ ಜೀವನ ಚಕ್ರದಲ್ಲಿನ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳು ಯಾವುವು ಅಂತ ಕೇಳಿದರು. ಸೊಳ್ಳೆ ಮತ್ತು ಕಪ್ಪೆ ಜೀವನ ಚಕ್ರದಲ್ಲಿನ ಹೋಲಿಕೆಗಳು ಮೊದಲಿಗೆ ನೋಡಿದಾಗ ಸೊಳ್ಳೆ ಮತ್ತು ಕಪ್ಪೆಗಳ ಜೀವನ ಚಕ್ರಗಳು ಎರಡು ಮೊಟ್ಟೆಗಳಿಂದ ಪ್ರಾರಂಭವಾಗುತ್ತದೆ ಮತ್ತು ಎರಡು ಮೊಟ್ಟೆಗಳು ನೀರಿನಲ್ಲಿ ಮುಂದಿನ ಹಂತ ತಲುಪುತ್ತವೆ. ಇನ್ನು ಮುಂದೆ ಕಪ್ಪೆ ಮತ್ತು ಸೊಳ್ಳೆಯ ಜೀವನ ಚಕ್ರದಲ್ಲಿ ವ್ಯತ್ಯಾಸವನ್ನು ನೋಡಬೇಕಾದಾಗ ಸೊಳ್ಳೆಯ ಜೀವನ ಚಕ್ರದಲ್ಲಿ ಹಂತ ಮೊಟ್ಟೆ ಮಾಡುತ್ತೆ, ಆಮೇಲೆ ಲಾರ್ವಾ, ಪ್ಯೂಪಾ ಮತ್ತು ಸೊಳ್ಳೆ ಉತ್ಪತ್ತಿ ಆಗ್ತದೆ. ಅದೇ ರೀತಿ ಕಪ್ಪೆ ಜೀವನ ಚಕ್ರದಲ್ಲಿನ ಹಂತಗಳು ಮೊಟ್ಟೆ, ಗೊದ ಮೊಟ್ಟೆ, ಮರಿ ಕಪ್ಪೆ, ಪ್ರೌಢ ಕಪ್ಪೆ ಅಂತ ಹೇಳ್ತೀವಿ. ಇನ್ನು ಸೊಳ್ಳೆಗೆ 6 ಕಾಲುಗಳು ಬೆಳೆಯುತ್ತವೆ, ಕಪ್ಪೆಗಳಿಗೆ 4 ಕಾಲುಗಳು ಬೆಳೆಯುತ್ತವೆ. ಈ ಸೊಳ್ಳೆಗಳ ಜೀವನ ಚಕ್ರದ ಅವಧಿ ಕಡಿಮೆ ಆದ್ರೆ ಕಪ್ಪೆಯ ಜೀವನ ಚಕ್ರದ ಅವಧಿ ಹೆಚ್ಚಾಗಿರ್ತೈತಿ. ರೆಕ್ಕೆಗಳು ಬೆಳೆದು ಹಾರುತ್ತವೆ. ಎಲ್ಲಿ? ಸೊಳ್ಳೆಗಳಲ್ಲಿ. ಕಪ್ಪೆಗಳು ಕಾಲುಗಳಿಂದ ನೆಗೆಯುತ್ತವೆ. ಹೌದಾ? ಇದು ಕಪ್ಪೆ ಮತ್ತು ಸೊಳ್ಳೆಗಳಿರುವಂಥ ವ್ಯತ್ಯಾಸಗಳನ್ನು ನೋಡಿದ್ರಿ, ಹೋಲಿಕೆಗಳನ್ನು ಕೂಡ ನೋಡಿದ್ರಿ. ಇದು 6ನೇ ಪ್ರಶ್ನೆಗೆ ಉತ್ತರವಾಗಿದೆ. ಅದೇ ರೀತಿ 7ನೇ ಪ್ರಶ್ನೆ ನೋಡಿ. ಒಂದು ಸಸ್ಯಕ್ಕೆ ಅದರ ಬೆಳವಣಿಗೆಗೆ ಬೇಕಾದ ಎಲ್ಲ ಪರಿಸ್ಥಿತಿಗಳನ್ನು ಒದಗಿಸಲಾಗಿದೆ. ಇದನ್ನು ಚಿತ್ರ 10.9ರಲ್ಲಿ ನೀಡಿದ್ದಾರೆ. ಒಂದು ವಾರದ ಸಸ್ಯದ ಕಾಂಡ ನೀರಿನಲ್ಲಿ ನೀವು ಏನನ್ನು ನೋಡಬೇಕೆಂದು ನಿರೀಕ್ಷಿಸುತ್ತೀರೋ ಚಿತ್ರಿಸಿ ಎಂದರು. ಕಾರಣಗಳು ಕೊಡಿದರು. ಕಾರಣಗಳು: ಬೇರುಗಳು ಭೂಮಿಯ ಕಡೆಗೆ ಅಂದರೆ ಕೆಳಮುಖವಾಗಿ ಬೆಳೆಯುತ್ತವೆ ಮತ್ತು ಕಾಂಡವು ಹಾಗೂ ಎಲೆಗಳು ಮೇಲ್ಮುಖವಾಗಿ ಸೂರ್ಯನ ಬೆಳಕಿನ ಕಡೆಗೆ ಬೆಳೆಯುತ್ತವೆ.
ಪ್ರಶ್ನೆ 8, ಚಿತ್ರ 10.10ರಲ್ಲಿ ತೋರಿಸಿರುವಂತೆ ತಾರಾ ಮತ್ತು ವಿಜಯ್ ಪ್ರಯೋಗವನ್ನು ಕೈಗೊಂಡರು. ಅವರು ಏನು ಕಂಡುಹಿಡಿಯಲು ಬಯಸಿದ್ದಾರೆ ಎಂದು ನೀವು ಭಾವಿಸುತ್ತೀರಿ? ಅವು ಸರಿಯಾಗಿವೆಯೇ ಎಂದು ಅವರಿಗೆ ತಿಳಿಯುತ್ತದೆ. ಇಲ್ಲಿ ನೋಡಿ, ಪ್ರಾಯೋಗಿಕ ಜೋಡಣೆ. ತಾರಾ ಮತ್ತು ವಿಜಯ್ ಯಾವಾಗಲೂ ಸಸ್ಯದ ಕಾಂಡವು ಸೂರ್ಯನ ಕಡೆಗೆ, ಅಂದರೆ ಭೂಮಿಯಿಂದ ಮೇಲ್ಭಾಗಕ್ಕೆ ಮತ್ತು ಬೇರುಗಳ ಭೂಮಿಯಿಂದ ಕೆಳಮುಖವಾಗಿ ಬೆಳೆಯುತ್ತವೆ ಎಂಬುದನ್ನು ಪರೀಕ್ಷಿಸಲು ಈ ಪ್ರಯೋಗವನ್ನು ಕೈಗೊಂಡಿದ್ದಾರೆ. ಒಂದು ವಾರದ ನಂತರ ಅವು ಮೊಳಕೆ ಒಡೆದಾಗ ಅವುಗಳ ಕಾಂಡ ಮೇಲ್ಮುಖವಾಗಿ ಮತ್ತು ಬೇರುಗಳು ಕೆಳಮುಖವಾಗಿ ಬೆಳೆಯುತ್ತವೆ ಎಂದು ಸತ್ಯವನ್ನು ಅರಿವರು. ಪ್ರಶ್ನೆ 9, ಬೀಜ ಮೊಳೆಯುವಿಕೆಯ ಮೇಲೆ ತಾಪಮಾನ ಪರಿಣಾಮ ಬೀರುತ್ತದೆ ಎಂಬುದನ್ನು ಪರೀಕ್ಷಿಸಲು ಒಂದು ಪ್ರಯೋಗವನ್ನು ವಿನ್ಯಾಸಗೊಳಿಸಿ ಅಂದಾರ ನೋಡ್ರಿ. ಬೀಜ ಮೊಳೆಯುವಿಕೆಯ ಮೇಲೆ ತಾಪಮಾನದ ಪರಿಣಾಮದ ಪ್ರಯೋಗ. ಮೊದಲಿಗೆ ಬೇಕಾಗಿರುವಂಥ ವಸ್ತುಗಳು ನೋಡ್ರಿ, ಮಡಿಕೆಗಳು, ಮಣ್ಣು, ಬೀಜಗಳು ಮತ್ತು ಥರ್ಮೋಮೀಟರ್ಗಳು ಮತ್ತು ವಿಭಿನ್ನ ತಾಪಮಾನ ನಿಯಂತ್ರಣ ಪರಿಕರಗಳು ಬೇಕಾಗ್ತವು. ಇಲ್ಲಿ ಉದಾಹರಣೆಗೆ ರೆಫ್ರಿಜಿರೇಟರ್, ಬಿಸಿಯಾದ ಕೋಣೆ ಬೇಕಾಗಿರುವಂಥ ವಸ್ತುಗಳು. ಇನ್ನು ಕಾರ್ಯವಿಧಾನವನ್ನು ನೋಡಬೇಕಾದಾಗ ಎರಡೂ ಮಡಿಕೆಗಳಲ್ಲಿ ಮಣ್ಣನ್ನು ತುಂಬಿ ಬೀಜಗಳನ್ನು ಹಾಕಿ ಒಂದನ್ನು ರೆಫ್ರಿಜಿರೇಟರ್ನಲ್ಲಿ ಮತ್ತೊಂದನ್ನು ಬೆಚ್ಚಗಿನ ಕೋಣೆಯ ಮತ್ತು 2 ವಾರಗಳ ನಂತರ ಅವುಗಳ ಬೆಳವಣಿಗೆಯನ್ನು ವೀಕ್ಷಿಸಿ ಅಂದರು. ಇನ್ನು ಕೊನೆಯದಾಗಿ ತೀರ್ಮಾನವನ್ನು ನೋಡಬೇಕಾದಾಗ ಬೀಜಗಳು ಬೆಳೆಯಲು ಅತಿ ತಂಪಾದ ಮತ್ತು ಅತಿ ಬಿಸಿಯಾದ ತಾಪಮಾನ ಒಳ್ಳೆಯದಲ್ಲ. ಆತ್ಮೀಯರೇ, ಇದಾಗಿತ್ತು 6ನೇ ತರಗತಿಯ ವಿಜ್ಞಾನದ ಭಾಗ 2 ಅಧ್ಯಾಯ 10 ಅವುಗಳ ಅನ್ವೇಷಣೆ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.